ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಇವತ್ತು ಬೆಳಗ್ಗಿಂದ ಹರಿದಾಡಿದಂಥ ಒಂದು ವಿಡಿಯೋ ಇದೆಯಲ್ಲ, ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದಂಥ ಒಂದು ವಿಡಿಯೋ ಇದೆಯಲ್ಲ, ಒಂಬತ್ತು ವರ್ಷದ ಯುವಕನ ಮೇಲೆ ಅಥವಾ ಬಾಲಕನ ಮೇಲೆ ಶಿಕ್ಷಕ ತನ್ನ ಮೃಗೀಯ ವರ್ತನೆಯನ್ನು ತೋರಿಸಿ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಅವನನ್ನು ಕಾಲಲ್ಲಿ ತೊಳೆದು ಕೈಯನ್ನು ತಿರುವಿ ಮಾಡಿದಂಥ ಒಂದು ಅಮಾನವೀಯ ಕೆಲಸ ಇದೆಯಲ್ಲ, ಅಮಾನವೀಯ ಒಂದು ಕೃತ್ಯ ಇದೆಯಲ್ಲ, ಅದು ಇಡೀ ನಮ್ಮ ಕರ್ನಾಟಕದ ಗುರುವೃಂದ ಅಥವಾ ಶಿಕ್ಷಕ ವೃಂದವೇ, ಅಂದರೆ ಶಿಕ್ಷಕರೇ ತಲೆ ತಗ್ಗಿಸುವಂಥ ಒಂದು ಪರಿಪಾಠವನ್ನು, ತಲೆ ತಗ್ಗಿಸುವಂಥ ಒಂದು ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ. ಚಿತ್ರದುರ್ಗದಲ್ಲಿ ನಡೆದಂಥ ಘಟನೆ, ಒಂಬತ್ತು ವರ್ಷದ ಬಾಲಕನನ್ನು ಕೇವಲ ಒಂದು ಒಂದು ಚಿಕ್ಕ ಕಾರಣಕ್ಕಾಗಿ ಅವನು ಬೇರೆಯ ಒಬ್ಬರ ಮೊಬೈಲನ್ನು ತೆಗೆದುಕೊಂಡು ತನ್ನ ಅಜ್ಜಿಗೆ ಫೋನ್ ಮಾಡಿದ್ದ ಎನ್ನುವಂಥ ಒಂದು ಚಿಕ್ಕ ಕಾರಣವನ್ನು ಇಟ್ಕೊಂಡು, ನೀನು ರೂಲ್ಸ್ ಬ್ರೇಕ್ ಮಾಡಿದ್ಯಾ, ನಾವೆಲ್ಲ ಇದ್ದ ಮೇಲೆ ನೀನು ಯಾಕೆ ಮತ್ತೆ ಫೋನ್ ಮಾಡಬೇಕಿತ್ತು ಎನ್ನುವಂಥ ಒಂದು ಬೈಗೋಳವನ್ನು ಬೈತಾ ಅವನಿಗೆ ಹೊಡೆದ ರೀತಿ ಇದೆಯಲ್ಲ, ಅದು ಅತ್ಯಂತ ಕೆಟ್ಟದಾದಂಥ ರೀತಿ ಇತ್ತು. ಮತ್ತು ಇಡೀ ಕರ್ನಾಟಕದ ಜನತೆ ಇದೀಗ ತಮ್ಮ ರೋಷಾವೇಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಏನಾದರೂ ಆ ವ್ಯಕ್ತಿ ಸಿಕ್ಕಿಬಿಟ್ರೆ, ಆ ವ್ಯಕ್ತಿ ಅಂದರೆ ಆ ಗುರುಜಿ ಸಿಕ್ಬಿಟ್ರೆ ಅವನ ಪರಿಸ್ಥಿತಿ ಏನಾಗ್ತೋ ಅದನ್ನು ಹೇಳಲಿಕ್ಕಾಗಲ್ಲ. ನೀವು ಆ ದೃಶ್ಯವನ್ನು ನೋಡ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರುತ್ತೆ, ಅಂಥ ಒಂದು ದೃಶ್ಯ ಆಗಿರುತ್ತೆ. ಕೇವಲ ಒಂಬತ್ತು ವರ್ಷದ ಬಾಲಕ, ಅವನನ್ನು ಮನೆಯವರು ಒಂದು ಪಾಠಕ್ಕೆ ನೇಮಿಸಿರ್ತಾರೆ. ಅಂದರೆ ಅದೊಂದು ಹಾಸ್ಟೆಲ್ ಥರ ಇರುತ್ತೆ ಅದು. ಅಲ್ಲಿ ಮಕ್ಕಳೆಲ್ಲ ಮಲಗಿರ್ತಾರೆ. ಅವನಿಗೆ ಏನು ನೆನಪಾಗುತ್ತೋ ಗೊತ್ತಿಲ್ಲ, ಅಜ್ಜಿ ನೆನಪಾಗುತ್ತೋ ಅಥವಾ ಬೇರೆ ಏನು ನೆನಪಾಗುತ್ತೋ ಗೊತ್ತಿಲ್ಲ. ಪಕ್ಕದ ಮನೆಯವರ ಒಬ್ಬ ಫೋನ್ ತೆಗೆದುಕೊಂಡು ತಮ್ಮ ಅಜ್ಜಿಗೆ ಕಾಲ್ ಮಾಡ್ತಾನೆ. ಅದೇ ಸಂದರ್ಭಕ್ಕೆ ಎಂಟ್ರಿ ಆದಂಥ ಗುರುಜಿ, ಸೋ ಕಾಲ್ಡ್ ಗುರುಜಿ ಇದಾರಲ್ಲ, ಅವರು ಯಾಕೆ ಫೋನ್ ಮಾಡಿದೆ, ನಾವೆಲ್ಲ ಇದ್ದಿರಲ್ಲ, ನೀನು ಯಾಕೆ ಫೋನ್ ಮಾಡಿದೆ ಅನ್ನುವಂಥ ಕಾರಣವನ್ನು ಕೇಳಿದಾಗ ಆ ಹುಡುಗ ಆ ಬಾಲಕನಾಗಿ ಹೇಳ್ತಾನೆ, ಇಲ್ಲ ನನಗೆ ನೆನಪಾಯಿತು, ಅಥವಾ ನಾನು ಅಕ್ಕನ ಮೊಬೈಲ್ ಅಥವಾ ಬೇರೆಯವ್ರ ಮೊಬೈಲ್ನ ಇಸ್ಕೊಂಡು ಅಥವಾ ತೆಗೆದುಕೊಂಡು ಅಜ್ಜಿಗೆ ಫೋನ್ ಮಾಡಿದೆ, ಮುಂದೆ ಹೀಗೆ ಮಾಡಲ್ಲ ಎನ್ನುವಂಥ ಮಾತನ್ನು ಹೇಳ್ತಾರೆ ಆ ಹುಡುಗ ಆ ಗುರುಜಿಗೆ ಹೇಳ್ತಾರೆ. ಅದಾದ ನಂತರ ಆ ಗುರುಜಿ ಅಂದರೆ ಶಿಕ್ಷಕ ಆ ಬಾಲಕನಿಗೆ ಹೊಡೆದಂಥ ರೀತಿ ಇದೆಯಲ್ಲ, ಕೆಟ್ಟ ವರ್ತನೆಯನ್ನು ಬಾಲಕನ ಮೇಲೆ ಆ ಶಿಕ್ಷಕ ತೋರಿಸ್ತಾನೆ. ಅವನನ್ನು ಅವನ ವಿರುದ್ಧ ಈಗ ಪೊಲೀಸ್ ಕಂಪ್ಲೇಂಟ್ ಆಗಿತ್ತು, ತಲೆ ಮರೆಸ್ಕೊಂಡ ಎನ್ ತರಸ್ ತಲೆ ಮರೆಸ್ಕೊಂಡಿದ್ದೆ ಅನ್ನುವಂಥ ಒಂದು ವಿಷಯ ಕೂಡ ಹರಿದಾಡಿತ್ತು. ಅದಾದ ನಂತರ ಆ ವ್ಯಕ್ತಿಯನ್ನು ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ ಎನ್ನುವಂಥ ವಿಷಯ ಇದೀಗ ಹರಿದಾಡ್ತಿದೆ. ಅವನನ್ನು ಅರೆಸ್ಟ್ ಮಾಡ್ತಾರೆ. ಅವನಿಗೆ ಕೆಲವು ದಿನಗಳ ಕಾಲ ಜೈಲಲ್ಲಿ ಹಾಕ್ತಾರೆ. ಒಂದು ವರ್ಷ ಆಗುತ್ತೋ ಎರಡು ವರ್ಷ ಆಗುತ್ತೋ, ಒಂದು ಕೆಲವಷ್ಟು ದಿನಗಳ ಕಾಲ, ಒಂದು ವರ್ಷನೋ ಐದು ವರ್ಷನೋ ಕೆಲವೊಂದು ಶಿಕ್ಷೆ ಆಗುತ್ತೆ. ಆದರೆ ಇಂಥ ಇಂಥ ಒಂದು ಚಿಕ್ಕ ಕಾರಣಕ್ಕಾಗಿ ಸಂಸ್ಕೃತ ಪಾಠವನ್ನು ಕಲಿಯಬೇಕು ಎನ್ನುವಂಥ ಉದ್ದೇಶದಿಂದಾಗಿ ಆ ಬಾಲಕನ ತಂದೆ ತಾಯಿಯವರು ಒಂದು ಒಂದು ಶಾಲೆಗೆ ಸೇರಿಸಿರ್ತಾರೆ, ಒಂದು ಹಾಸ್ಟೆಲ್ ಥರ ಒಂದು ಇದಕ್ಕೆ ಸೇರಿಸಿರ್ತಾರೆ. ಆದರೆ ಅದೇ ಶಿಕ್ಷಕ ಅವನನ್ನು ನೈಟ್ ಆದಂಥ ಒಂದು ಘಟನೆ, ಇದು ರಾತ್ರಿ ಆದಂಥ ಘಟನೆ ಜೊತೆಗೆ ಅವನಿಗೆ ಹೊಡೆದ ಒಂದು ವಿಡಿಯೋವನ್ನು ಕೂಡ ತಮ್ಮವರಿಂದಲೇ ರೆಕಾರ್ಡ್ ಮಾಡಿ, ಇನ್ಮುಂದೆ ಯಾರೂ ಕೂಡ ಹೀಗೆ ಮಾಡಬಾರ್ದು, ಏನಾದರೂ ನೀವು ಹೀಗೆ ರೂಲ್ಸ್ ಬ್ರೇಕ್ ಮಾಡಿದ್ರೆ, ನೀವು ಯಾರಿಗಾದರೂ ಒಂದು ಫೋನ್ ಮಾಡಿದ್ರೆ, ಯಾರಾದರೂ ಫೋನ್ ಇಸ್ಕೊಂಡು ನೀವು ಫೋನ್ ಮಾಡಿದ್ರೆ, ನಿಮ್ಮ ಸಂಬಂಧಿಕರಿಗೋ, ನಿಮ್ಮ ಅಣ್ಣ ತಮ್ಮಂದಿರಿಗೋ ಅಥವಾ ನಿಮ್ಮ ತಾಯಿಗೋ ನಿಮ್ಮ ತಂದೆಗೋ ಏನಾದರೂ ರೂಲ್ಸ್ ಬ್ರೇಕ್ ಮಾಡಿ ನೀವು ಕಾಲ್ ಮಾಡಿದ್ರೆ ನಿಮಗೂ ಇದೇ ಥರ ಹೊಡೆಯುತ್ತೇನೆ ಎನ್ನುವಂಥ ಮಾತನ್ನು ಹೇಳಿ ಅವರೇ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಆದರೆ ಬೇರೆ ಬೇರೆ ಕಾರಣದಿಂದಾಗಿ ಆ ವಿಡಿಯೋ ಲೀಕ್ ಆಗುತ್ತೆ, ಅದು ಸೋಷಿಯಲ್ ಮೀಡಿಯಾ ತಲುಪುತ್ತೆ. ಅದಾದ ನಂತರ ಇದೀಗ ಆ ವ್ಯಕ್ತಿ, ಆ ಗುರುಜಿ ಎನ್ನುವಂಥ ಆ ಶಿಕ್ಷಕ, ಅಂದರೆ ಅವ್ರು ಗುರುಜಿ ಅಂತಾರೆ, ಯಾಕಂದರೆ ಅವರು ಸಂಸ್ಕೃತ ಕಲೀಲಿಕ್ಕೆ ಬಂದಿರ್ತಾರೆ, ಹಾಗಾಗಿ ಅದು ಗುರುಜಿ ಅಂತಾರೆ. ನಾವೆಲ್ಲ ಅವ್ರಿಗೆ ಗುರುಜಿ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಂಥ ಒಂದು ಕೆಟ್ಟ ಕೆಲಸವನ್ನು ಮಾಡಿದಂಥ ವ್ಯಕ್ತಿನ ಯಾವ ಒಂದು ಒಳ್ಳೆಯ ಶಬ್ದದಿಂದಲೂ ಕೂಡ ನಾವು ಅವರನ್ನು ಸಂಬೋಧ ಸಂಬೋಧಿಸ್ಲಿಕ್ಕೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ವಿಡಿಯೋನ ನ್ಯೂಸ್ ಚಾನಲ್ ಅವ್ರು ತೋರಿಸ್ತಿದ್ರೆ ನಾವು ಕಣ್ಣು ಮುಚ್ಕೊಂಡು ಕಿವಿ ಬೆರಳು ಹಾಕೊಂಡು ಕುಳಿತುಕೊಳ್ಬೇಕಾಗತ್ತೆ. ಅಂಥ ಒಂದು ವಿಚಿತ್ರ ಸನ್ನಿವೇಶ, ವಿಚಿತ್ರ ಸೌಂಡ್ ಕೂಡ ಬರುತ್ತೆ. ಆ ವ್ಯಕ್ ಆ ಬಾಲಕನ ಕೈಯನ್ನು ಹಿಡಿದು ತಿರುಗುತ್ತಾನೆ, ಕಾಲ ಮೇಲೆ ಅವನ ಕಾಲು ಹಾಕಿ ನಿಂತ್ಕೊಳ್ತಾನೆ, ಕಾಲಿನಿಂದ ಒದಿತಾನೆ. ನಮ್ಮ ಸಮಾಜ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗಿದೆ. ನಾವು ಬೇರೆಯವರನ್ನ ದೂರೋದು ಮಾತ್ರ ಅಲ್ಲ, ನಮ್ಮವ್ರನ್ನು ಕೂಡ ನಾವು ಸರಿ ಮಾಡಬೇಕಾಗತ್ತೆ. ನಮ್ಮವರು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ನಮ್ಮವರು ಗ್ರೌಂಡಲ್ಲಿ ನಮಾಜ್ ಮಾಡಬಾರ್ದು, ನಮ್ಮವರು ಲಾಠಿ ಹಿಡ್ಕೊ ತಿರುಗ್ ತಿರುಗಬಾರ್ದು, ನಮ್ಮವರು ಮೈಕ್ ಹಚ್ಚಬಾರ್ದು, ನಮ್ಮವರು ಮಂತ್ರ ಮಾಡಬಾರ್ದು ಎನ್ನುವಂಥ ಒಂದು ವಿಚಿತ್ರ ಸನ್ನಿವೇಶದಲ್ಲಿ ನಾವು ಈಗ ಬದುಕ್ತಾ ಇದ್ದೇವೆ ಹೊರತು ನಮ್ಮಲ್ಲಿರುವಂಥ ಇಂಥ ಅನೇಕ ಕ್ರಿಮಿಗಳನ್ನು ನಾವು ಹೊಡಿಲಿಲ್ಲ ಅಂದರೆ, ಅಥವಾ ನಮ್ಮ ಇಂಥ ಕ್ರಿಮಿಗಳನ್ನು ನಾವು ಬದಲಿಸ್ಲಿ ಬದಲ್ ಬದಲಿಸ್ಲಿ ಅಂದರೆ ಬದಲಾವಣೆ ಮಾಡಲಿಕ್ಕಾಗಲಿಲ್ಲ ಅಂದರೆ, ಅದು ಶಿಕ್ಷಕ ವೃತ್ತಿಯಲ್ಲಿರುವಂಥ ಒಬ್ಬ ತಂದೆ ತಾಯಿಗೆ ಸಮನಾದಂಥ ಒಬ್ಬ ಶಿಕ್ಷಕ ಹೀಗೆ ಮಾಡಿದ್ರೆ ಮುಂದಿನ ಜನಕ್ಕೆ ಯಾವ ಸಂದೇಶವನ್ನು ಕೊಡ್ಲಿಕ್ಕೆ ಸಾಧ್ಯ ಇಂಥ ವ್ಯಕ್ತಿಗಳು? ಒಬ್ಬ ಬಾಲಕನ ಮೇಲೆ ಸರ್ಕಾರದ ಅನುಮತಿ ಇಲ್ಲ, ಯಾವುದೇ ಒಬ್ಬ ಸರ್ಕಾರಿ ಶಿಕ್ಷಕ ಅಥವಾ ಅನುದಾನ ಯಾವುದೇ ಒಬ್ಬ ಶಿಕ್ಷಕ ಒಬ್ಬ ಬಾಲಕನ ಮೇಲೆ ಒಂದೇ ಒಂದು ಕೈ ಮಾಡಬಾರ್ದು ಅನ್ನುವಂಥ ರೂಲ್ಸನ್ನು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಸರ್ಕಾರ ರೂಲ್ಸ್ ತಂದಿದೆ. ಸರ್ಕಾರ ರೂಲ್ಸ್ ತಂದ ಉದ್ದೇಶ ಒಂದೇ, ಯಾವುದೇ ಕಾರಣಕ್ಕೂ ಮಕ್ಕಳು ಹೆದರ್ಕೊಂಡು ಶಾಲೆಗೆ ಬರದೇ ಇರಬಾರ್ದು, ಪ್ರತಿಯೊಬ್ಬರು ಕೂಡ ಶಾಲೆಗೆ ಬರಬೇಕು. ಅದಕ್ಕಾಗಿ ಎಂತೆಂಥ ಕಾರ್ಯಕ್ರಮ ಕೊಟ್ಟಿದೆ, ಉಚಿತವಾಗಿ ಪಠ್ಯ ಕೊಡುತ್ತೆ, ಉಚಿತವಾಗಿ ಶಾಲೆಗೆ ಬೇಕಾಗುವಂಥ ಯೂನಿಫಾರ್ಮ್ ಕೊಡುತ್ತೆ. ಬಂದಾಗ ಹೊಟ್ಟೆ ಹಸ್ಕೊಂಡು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಮಧ್ಯಾಹ್ನದ ಬಿಸಿ ಊಟ ಕೋಟಿ ಕೋಟಿ ವೆಚ್ಚದಲ್ಲಿ ಬಿಸಿ ಊಟ ಕೊಡುತ್ತೆ. ವಾರಕ್ಕೆ ಎರಡು ದಿನ ಮೂರು ದಿನ ಮೊಟ್ಟೆ ಕೊಡುತ್ತೆ. ಯಾಕಂದರೆ ಕರ್ನಾಟಕಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಅದು ಯಾವುದೇ ಸರ್ಕಾರ ಇರಲಿ, ಸರ್ಕಾರಕ್ಕೆ ಒಂದು ಒಳ್ಳೆಯ ಉದ್ದೇಶ ಇದೆ. ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯ ಶಿಕ್ಷ ಸುಶಿಕ್ಷಿತವಾಗಿರಬೇಕು, ನಮ್ಮ ರಾಜ್ಯ ಇಡೀ ಪ್ರಪಂಚಕ್ಕೆ ಒಳ್ಳೊಳ್ಳೆ ಇಂಜಿನಿಯರ್ನ, ಒಳ್ಳೊಳ್ಳೆ ಡಾಕ್ಟರ್ನ, ಒಳ್ಳೊಳ್ಳೆ ಶಿಕ್ಷಕರನ್ನ ತಯಾರು ಮಾಡಿಕೊಡ್ಬೇಕು. ಒಟ್ಟಿನಲ್ಲಿ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಉತ್ತಮ ರೀತಿಯಲ್ಲಿ ಬದುಕಬೇಕು, ಯಾವ ಒಬ್ಬನಿಗೂ ಕೂಡ ಇಲ್ಲಿ ಅನ್ಯಾಯ ಆಗಬಾರ್ದು ಎನ್ನುವಂಥ ಕಾರಣಕ್ಕಾಗಿ ಬೇರೆ ಬೇರೆ ಯೋಜನೆ ತಂದಿದೆ. ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಗೋರಂಟ್ ಗೋ ಆ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಾಗ ಪತ್ರಕರ್ತರೊಬ್ಬರು ಸಿದ್ದರಾಮಯ್ಯನವರು ಕೇಳ್ತಾರೆ, ಏನಂತಂದರೆ ಗ್ಯಾರಂಟಿ ಎಲ್ಲ ಕೊಟ್ಬಿಟ್ರೆ ನಮ್ಮ ಅಭಿವೃದ್ಧಿ ಕಾರ್ಯ ನಿಂತು ಹೋಗ್ಬಿಡುತ್ತೆ, ಗ್ಯಾರಂಟಿ ಕೊಟ್ಟರೆ ಜನರು ಹೊಟ್ಟೊಂಬತ್ತಿ ಹೊರತು ಅಭಿವೃದ್ಧಿ ಕಾರ್ಯ ನಿಂತು ಹೋಗುತ್ತೆ, ನೀವು ಏನು ಮಾಡ್ತೀರಿ ಅನ್ನುವಂಥ ನೇರವಾದ ಪ್ರಶ್ನೆಯನ್ನು ಕೇಳಿದಾಗ ಸಿದ್ದರಾಮಯ್ಯನವರು ಹೇಳ್ತಾರೆ, ಅಭಿವೃದ್ಧಿಯ ಕಾರ್ಯ ಎರಡು ವರ್ಷ ನಿಂತು ಬಿಡಲಿ, ತೊಂದರೆ ಇಲ್ಲ, ಆದರೆ ಯಾವುದೇ ಒಬ್ಬ ವ್ಯಕ್ತಿ ಹಸುವಿನಿಂದ ಬಳಲಬಾರ್ದು, ಯಾವುದೇ ಒಬ್ಬ ವ್ಯಕ್ತಿಗೆ ಮನೆ ಸಿಗದೇ ಇರಬಾರ್ದು, ಅವನು ಸುಖ ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಊಟ ಮಾಡಿಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಅವನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಸಿಗಲೇಬೇಕು, ಅದಾದ ನಂತರ ಅಭಿವೃದ್ಧಿ ಕೆಲಸ ಎನ್ನುವಂಥ ಮಾತನ್ನು ನೇರವಾಗಿ ಹೇಳ್ತಾರೆ. ಅಂಥ ಒಂದು ಕರ್ನಾಟಕ ಸಂಸ್ಕೃತಿ ಇರುವಂಥ ನಮ್ಮ ರಾಜ್ಯದಲ್ಲಿ ಇಂಥ ಕೆಟ್ಟ ವ್ಯಕ್ತಿಗಳು ಒಬ್ಬ ಬಾಲಕನ ಮೇಲೆ, ಅಂದರೆ ಓದ್ಕೊಂಡಂಥ ತಿಳ್ಕೊಂಡಂಥ ಶಿಕ್ಷಕ ವೃತ್ತಿಯನ್ನು ಅರ್ಥ ಕೊಡ್ದಂಥ ಇಂಥ ಇಂಥ ಸೋ ಕಾಲ್ಡ್ ಶಿಕ್ಷಕರು ಒಬ್ಬ ಬಾಲಕನ ಮೇಲೆ ಮೃಗಿಯ ರೀತಿಯಲ್ಲಿ ವರ್ತಿಸ್ತಾರಂದ್ರೆ ಅದು ಎಂಥ ಕೆಟ್ಟದಾದಂಥ ಒಂದು ಗಳಿಗೆ ಅಂತ ಹೇಳ್ಬೋದು, ಎಂಥ ಕೆಟ್ಟದಂಥ ಸಂಸ್ಕೃತ ಅಂತ ಹೇಳ್ಬೋದು ಅಥವಾ ಸಂಸ್ಕೃತಿ ಅಂತ ಹೇಳ್ಬೋದು. ಓಕೆ, ಆ ಹುಡುಗ ತಪ್ಪೇ ಮಾಡಿದರೆ ಓಕೆ, ಅದನ್ನು ಹೇಳಲಿಕ್ಕಾಗಲ್ಲ, ಅಂಥ ದೊಡ್ಡ ತಪ್ಪು ಮಾಡಿಬಿಡ್ತಾನೆ ಅನ್ನುವಂಥ ಕಾರಣ ಕೊಟ್ಟಿದ್ರು ಕೂಡ ಅವನ ಮನೆಯವರಿಗೆ ಫೋನ್ ಮಾಡಿ ಅವನ ಮನೆಯವರಿಗೆ ಅವನನ್ನು ಒಪ್ಪಿಸಬೇಕಿತ್ತು, ಅವ್ರ ಮನೆಯವರು ಅವನಿಗೆ ಬುದ್ಧಿ ಹೇಳ್ತಿದ್ರು ಅಥವಾ ಏನು ಕೆಲವೊಂದು ಕ್ರಮವನ್ನು ಕೈಗೊಳ್ತಿದ್ರು. ಬೀಯಿಂಗ್ ಎ ಟೀಚರ್ ಅವರಲ್ಲಿ ಅಂದರೆ ಈ ಶಿಕ್ಷಕನಾದವನಿಗೆ ಯಾವುದೇ ಒಂದು ಹಕ್ಕಿಲ್ಲ, ಒಬ್ಬನ ಮೇಲೆ ಕೈ ಮಾಡುವಂಥ ಒಂದೇ ಹಕ್ಕಿಲ್ಲ. ಹಾಗಾಗಿ ತತ್ಕ್ಷಣವೇ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಅವನನ್ನು ಕೆಲಸದಿಂದ ವಜಾ ಮಾಡಿ, ಮತ್ತು ಅದಕ್ಕೆ ವಜಾ ಮಾಡೋದಂತೂ ಬಿಡಿ, ವಜಾ ಮಾಡಲೇಬೇಕಾಗತ್ತೆ. ಅದಾದ ನಂತರ ಅವನಿಗೆ ಸರ್ಕಾರದ ಅಥವಾ ಕಾನೂನಿನ ಅಡಿಯಲ್ಲಿ ಯಾವೆಲ್ಲ ಶಿಕ್ಷೆಗೆ ಇರುತ್ತಲ್ಲ ಅವೆಲ್ಲವೂ ಕೂಡ ಕೊಟ್ಟು ಅವನನ್ನು ಶಿಕ್ಷೆಗೆ ಕೊಟ್ಟು ಅವನ ಜಿಲ್ಲೆ ಜೈಲಿಗೆ ಕಳಿಸ್ಬೇಕಾಗತ್ತೆ ಅಂತ ಒಂದು ನಿರ್ಣಯವನ್ನು ಕೈಗೊಳ್ಳಲೇಬೇಕಾಗತ್ತೆ. ಇಲ್ಲಾಂದರೆ ಇದನ್ನೇ ಉದಾಹರಣೆಯಾಗಿ ಇಟ್ಕೊಂಡು ಬೇರೆ ಬೇರೆಯವರು ಬೇರೆ ಬೇರೆ ಥರ ಮಾತು ಮಾಡ್ತಾರೆ. ರಸ್ತೆಯಲ್ಲಿ ಹೋಗೋವಂಥ ಗಾಂಜಾ ತಗೊಂಡು ನಶೆ ಏರಿಸ್ಕೊಂಡು ಪುಡಿ ರೌಡಿಗಳಿರ್ತಾರಲ್ಲ, ಅದೇ ಥರ ಶಾಲೆಯಲ್ಲೂ ಆದರೆ ಇಂದಿನ ಗತಿಯೇನು? ಅನೇಕ ಶಾಲೆಗಳಲ್ಲಿ ಇಂಥ ಪ್ರಕರಣಗಳು ಬರ್ತಾನೆ ಇರುತ್ತೆ, ಬೇರೆ ಬೇರೆ ಥರ ಕೇಸ್ಗಳು ಬರ್ತಾನೆ ಇರುತ್ತೆ. ಮೊನ್ನೆ ವರದಿಯಾದಂಥ ಬೇರೆ ಬೇರೆ ಕೇಸ್ಗಳು ಬರ್ತಾನೆ ಇರುತ್ತೆ. ಸಿಕ್ ಹಾಸ್ಟೆಲ್ನಲ್ಲಿ ಕ್ಯಾಮ್ರಾ ಇಟ್ಟರು, ಶಿಕ್ಷಕನೇ ಏನೇನೋ ಕೈ ಮುಟ್ಬಿಟ್ಟ, ಹಾಗಾಯ್ತು ಹೀಗಾಯ್ತು ಎನ್ನುವಂಥ ಪ್ರಕರಣ ಬಯಲಿಗೆ ಬರ್ತಾಯಿದ್ರು ಕೂಡ ಇಂಥ ಒಂದು ಬಾಲಕನ ಮೇಲೆ ಆದಂಥ ಒಂದು ಪ್ರಕರಣ ಇದೆಯಲ್ಲ, ಅದು ಈಗ ದೊಡ್ಡದನ್ನು ಸದ್ದು ಮಾಡ್ತಿದೆ. ಮತ್ತು ಸರ್ಕಾರವು ಕೂಡ ಇಂಥ ವ್ಯಕ್ತಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಮತ್ತು ಆ ವ್ಯಕ್ತಿ ಇದೀಗ ಪೊಲೀಸ್ ಸ್ಟೇಷನ್ನಲ್ಲಿದ್ದಾನೆ. ಯಾವುದೇ ಎನ್ಕ್ವೈರಿ ಮಾಡದೆ ಆ ವಿಡಿಯೋವನ್ನೇ ಸಾಕ್ಷ್ಯವಾಗಿ ಇಟ್ಕೊಂಡು ಅವನು ಕಳ್ತನ ಮಾಡಿದ್ನೋ ಏನು ಮಾಡಿದ್ನೋ ಏನೇ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಹುಡುಗ ಟೀಚರ್ ಆದವನಿಗೆ ಯಾವುದೇ ತರಹದ ಹೊಡಿಲಿಕ್ಕೆ ಹಕ್ಕಿಲ್ಲ. ಹೊಡೆಯೋದು ಅದು ದೊಡ್ಡ ವ್ಯಕ್ತಿಗತ ಇಲಾಖೆಗೆ ಸಂಬಂಧಪಟ್ಟದಾಗಿರುತ್ತೆ, ಬಡಿಯೋದು ಇಲಾಖೆಗೆ ಸಂಬಂಧಪಟ್ಟದಾಗಿರುತ್ತೆ. ಹದಿನಾಲ್ಕು ಹದಿನಾರು ವರ್ಷದ ಯುವಕ ಯುವತಿಯರು ತಪ್ಪು ಮಾಡಿದ್ರು ಕೂಡ ಅವರನ್ನು ಬಾಲ ಅಪರಾಧಿಗಳು ಎನ್ನುವ ದೃಷ್ಟಿಯಲ್ಲಿ ಸರ್ಕಾರವೇ ಅಥವಾ ಕಾನೂನೇ ಅವರಿಗೆ ಬೇರೆ ಸೌಲಭ್ಯವನ್ನು ಕೊಡುತ್ತೆ. ಅಂಥ ಒಂದು ಸೌಲಭ್ಯ ಇದ್ದರೂ ಕೂಡ, ಅಂಥ ಒಂದು ಕಾನೂನು ತಿಳುವಳಿಕೆ ಇದ್ದರೂ ಕೂಡ ಈ ಈ ಕೆಟ್ಟ ಕೊಳಕ ತಲೆ ಕೆಟ್ಟ ಮನುಷ್ಯ ಶಿಕ್ಷಕ ಆ ಬಾಲಕನ ಮೇಲೆ ಎರಗಿದಂಥ ರೀತಿ ನೋಡಿದ್ರೆ ಎಂಥವ್ರಿಗೂ ಕೂಡ ಪಿತ್ತ ನೆತ್ತಿಗೆ ಇರುತ್ತೆ. ಸರ್ಕಾರ ಈ ಕೂಡಲೇ ಸೂಕ್ತ ಕ್ರಮವನ್ನು ಕೈಗೊಂಡು ಕಾನೂನಿನಲ್ಲಿ ಸಿಗ್ ಇರುವ ಇರಬಹುದಾದಂಥ ಎಲ್ಲ ಅವಕಾಶಗಳನ್ನು ಬಳಸಿಕೊಂಡು ಆ ವ್ಯಕ್ತಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಲೇಬೇಕಾಗತ್ತೆ.